Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೊಟ್ಟೆಗೆ ಮದ್ದು ಹಾಕೋದು ಅದರ ಬಗ್ಗೆ ನಾನು ಅದರ ವಿಚಾರ ನಾನು ಮಾತಾಡ್ತಾ ಇದ್ದೀನಿ. ಹೊಟ್ಟೆಗೆ ಮದ್ದು ಹಾಕೋದು ಇದೆಯಾ ಇಲ್ಲವಾ, ಅದರಿಂದ ಮದ್ದು ಹಾಕಿದರೆ ಅವರಿಗೆ ಆಗುವಂತಹ ದುಷ್ಪರಿಣಾಮಗಳು ಏನು, ಮತ್ತು ಅದಕ್ಕೆ ಹೋಗಲಾಡಿಸ್ಕೊಳ್ಳೋದಕ್ಕೆ ರೆಮಡಿಗಳು ಏನು, ಹೊಟ್ಟೆಗೆ ಮದ್ದು ಆದ ತಕ್ಷಣ ನಾವು ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಏನು ಅಂತ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಹೊಟ್ಟೆಗೆ ಮದ್ದು ಹಾಕೋದು ಇದೆಯಾ ಇಲ್ಲವಾ ಅಂತ ನಿಮಗೆ ಡೌಟ್ ಇರುತ್ತೆ. ಇದು ಹೊಟ್ಟೆಗೆ ಮದ್ದು ಹಾಕೋದು ಇದೆ ಫ್ರೆಂಡ್ಸ್. ಯಾಕಂತಂದರೆ ತುಂಬ ಜನಗಳು ಹೊಟ್ಟೆಗೆ ಮದ್ದು ಹಾಕೋದು ಕಲ್ತಿದ್ದಾರೆ. ಅದು ಏನು ಮಾಡುತ್ತೆ ಅಂತಂದರೆ, ಹೊಟ್ಟೆಗೆ ಮದ್ದು ಹಾಕಿದಾಗ ಅವರು ಅಂದ್ಕೊಳ್ತಾರೆ, ನಮ್ಮ ಕಡೆ ಅವರು ಮಾತಾಡ್ತಾರೆ, ನಮ್ಮ ಪರನೇ ಇರ್ತಾರೆ, ಅವರನ್ನು ನಾವು ಒಳಿಸ್ಕೋಬೋದು, ಅವರು ನಾವು ಹೇಳ್ದಾಗೆ ಕೇಳ್ತಾರೆ ಅಂತ ಅವರು ಹೊಟ್ಟೆಗೆ ಮದ್ದನ್ನು ಹಾಕ್ತಾರೆ. ಆದರೆ ಆ ಥರ ಯಾವುದೂ ಆಗೋದಿಲ್ಲ. ಯಾಕಂತಂದರೆ ಹೊಟ್ಟೆಗೆ ಯಾವುದೇ ಮದ್ದು ಹಾಕಿದರೂ ಕೂಡ ಅದು ಹೊಟ್ಟೆನಲ್ಲಿ ಇರೋದಿಲ್ಲ, ಆಚೆಗೆ ಹೋಗ್ಬಿಡುತ್ತೆ. ಮತ್ತು ಅದರ ಪರಿಣಾಮಗಳು ಏನು, ಹೊಟ್ಟೆಗೆ ಮದ್ದು ಹಾಕಿದರೆ ಅದು ಏನಾಗುತ್ತೆ ಅಂತ ನಿಮಗೆ ಡೌಟ್ ಆಗ್ಬೋದು. ಹೊಟ್ಟೆಗೆ ಮದ್ದು ಹಾಕಿದರೆ ಅವರು ಕೆಲವೊಂದು ಎಲೆಗಳನ್ನು, ಕೆಲವೊಂದು ಬೇರೆ ಯಾವ್ಯಾವುದೋ ರೀತಿಯ ಎಲ್ಲ ಕಲ್ಮಶವಾದಂತಹ ವಸ್ತುಗಳನ್ನು ಸೇರಿಸಿ ಹೊಟ್ಟೆಗೆ ಮದ್ದನ್ನು ಹಾಕುವಂಥದ್ದು ಆಗಿದೆ. ಅದು ನಮ್ಮ ಹೊಟ್ಟೆಗೆ ಹೋದಾಗ ಅದು ಏನಾಗುತ್ತಂತಂದರೆ ಹೊಟ್ಟೆ ಇನ್ಫೆಕ್ಷನ್ ಆಗುತ್ತೆ. ಅದು ಹೊಟ್ಟೆನಲ್ಲಿ ಇರೋದಿಲ್ಲ, ಆಚೆಗೆ ಹೋಗ್ಬಿಡುತ್ತೆ. ಆದರೂ ಹೊಟ್ಟೆ ಇನ್ಫೆಕ್ಷನ್ ಆಗುತ್ತೆ. ಹೊಟ್ಟೆ ಇನ್ಫೆಕ್ಷನ್ ಆಗಿ ಮೈಯೆಲ್ಲ ಕಡಿತ ಬರೋದು, ಬರಿಗಳು ಬಂದಾಗ ಆಗೋದು, ಬೊಬ್ಬೆಗಳು ಬಂದಾಗ ಆಗೋದು, ಸಣ್ಣ ಸಣ್ಣ ಗುಳ್ಳೆಗಳಾಗೋದು ಚರ್ಮದ ಮೇಲೆ, ಈ ರೀತಿ ಬೆನ್ನ ಮೇಲೆ, ಕೈ ಮೇಲೆ, ಎಲ್ಲ ಕಡೆಯೂ ಚರ್ಮದ ಸ್ಕಿನ್ ಡಿಸೀಸ್ ಬರುತ್ತೆ. ಅದರಿಂದಾಗಿ ಹೊಟ್ಟೆಗೆ ಮದ್ದು ಹಾಕೋದನ್ನು ನಾವು ತಿನ್ನಬಾರ್ದು. ಅಂಥ ಜನಗಳ ಹತ್ರನೇ ನಾವು ಹೋಗ್ದಿರ ಇರೋದೇ ಒಳ್ಳೆಯದು. ನನ್ನ ಹತ್ರ ಒಬ್ಬ ಆಕೆ ಬಂದಿದ್ಲು, ಒಂದು 35 ವರ್ಷ ಇರ್ಬೋದು ಆ ಆಕೆಗೆ. ಅವರು ಹೇಳಿದರು, ಮೇಡಮ್ ನೀವು ಯಾರೋ ಹೇಳಿದರು ಆವಾಗ ಆ ಮೇಡಮ್ ಅವರು ತುಂಬ ಚೆನ್ನಾಗಿ ನೋಡ್ತಾರೆ, ಅವ್ರ ಹತ್ರ ಹೋಗಿ ಅಂತ ಹೇಳಿದರು ಅಂತ ಹೇಳಿದ್ಲು. ಏನಮ್ಮ ಏನಾಗಬೇಕಾಗಿತ್ತು ಅಂತ ನಾನು ಕೇಳಿದೆ. ಅವರು ಹೇಳಿದ್ರು, ನನ್ನ ಗಂಡನನ್ನು ನನ್ನ ವಶ ಮಾಡಿಕೊಡ್ಬೇಕು ಅಂತ ಹೇಳಿದರು. ಏತಕ್ಕಾಗಮ್ಮ ಆ ಥರ ಮಾಡಿಕೊಡ್ಬೇಕು ಅಂತಂದರೆ, ಅವರು ನನ್ನ ಮಾತು ಕೇಳೋದಿಲ್ಲ. ಅವರ ಅಪ್ಪ, ಅವರಮ್ಮ, ಅವರ ಅಣ್ಣ ತಮ್ಮಂದಿರು, ಅವರ ಅತ್ತಿಗೆಯರು, ಅವರ ಎಲ್ಲ ಅವ್ರ ಮಕ್ಕಳು ಅವರು ಅವರು ಅಂತಲೇ ಇರ್ತಾರೆ ಹೊರತು ನನ್ನ ಬಗ್ಗೆ ಅವರು ಒಂದು ಸ್ವಲ್ಪನೂ ಯೋಚನೆ ಮಾಡಲ್ಲ, ನನ್ನನ್ನು ಸರಿಯಾಗಿ ಮಾತಾಡಿಸೋದು ಇಲ್ಲ. ಯಾವಾಗ ನೋಡಿದ್ರೂ ಅವರು ಅವರು ಅಂತಲೇ ಇರ್ತಾರೆ, ಯಾವಾಗಲೂ ಊರು ಊರು ಅಂತಲೇ ಇರ್ತಾರೆ ಅಂತ ಹೇಳಿದ್ಲು. ಅದಕ್ಕೆ ಎಲ್ಲಾದರೂ ನಮಗೆ ಗೊತ್ತಾಗುತ್ತೆ, ಓ ಇವ್ರು ಬೇರೆ ಕಡೆ ಏನಾದರೂ ಟ್ರೈ ಮಾಡಿರ್ತಾರೆ, ಮಾಡಿ ಮತ್ತೆ ನಮ್ಮ ಹತ್ರ ಬಂದಿರ್ತಾರೆ ಅಂತ ನಮಗೆ ಗೊತ್ತಾಗುತ್ತೆ. ಆವಾಗ ನೀವು ಎಲ್ಲಾದರೂ ತೋರಿಸಿದ್ರೆ ನಮ್ಮ ಅಂತ ಕೇಳಿದೆ. ಹೌದು, ಬೇರೆಯವ್ರ ಹತ್ರ ತೋರಿಸಿದ್ದೆ, ಕೇಳಿದ್ದೆ. ಅವರು ಹೇಳಿದರು ಯಾವುದೋ ಒಂದು ಮದ್ದನ್ನು ಈ ರೀತಿ ಹಾಕಿ ಅಂತ ಹೇಳಿದರು. ಅದನ್ನು ನಾನು ಹಾಕಿದೆ. ಹಾಲಲ್ಲಾಗಲಿ ಮತ್ತು ಕಾಫಿ ಟೀ ಇಂಥದ್ರಲ್ಲಿ ಹಾಕಿ ಅವರು ಸರೋಗ್ತಾರೆ, ನಿಮ್ಮ ವಶ ಆಗ್ತಾರೆ ಅಂತ ಹೇಳಿದರು. ನಾನು ಆ ರೀತಿ ಮಾಡಿದೆ. ಆದರೆ ಅವರು ಯಾವುದೇ ಥರ ವಶ ಆಗಲಿಲ್ಲ ಮೇಡಮ್ ಅಂತ ಹೇಳಿದ್ರು. ಮತ್ತು ಅವ್ರಿಗೇನಾದರೂ ತೊಂದರೆ ಆಯ್ತೇನಮ್ಮ ಅದು ಹಾಕಿದ್ದಕ್ಕೆ ಅಂತ ಕೇಳಿದೆ. ಮೇಡಮ್, ಆವತ್ತಿಂದ ಅವ್ರಿಗೆ ತುಂಬಾ ಮೈಯೆಲ್ಲ ಕಡಿತ, ನವೆ, ಮತ್ತು ಬರೆಗಳು ಬರೋದು, ಬರೆಗಳು ಬಂದಂಗೆ ಇರುತ್ತೆ, ಕೆರೆದಾಗೆಲ್ಲ ಕೆಂಪಗಾಗ್ಬಿಡುತ್ತೆ ಎಲ್ಲ. ಅವರು ಒಂದು ಥರ ಸ್ಕಿನ್ ಡಿಸೀಸ್ ಬಂದಿದೆ, ಹೊಟ್ಟೆಗೆ ಜೀರ್ಣ ಆಗೋದಿಲ್ಲ, ವಾಮಿಟ್ ಬಂದಾಗ ಆಗೋದು, ಹೊಟ್ಟೆ ಒಂಥರ ಉಬ್ಬರ ಇದ್ದಂಗೆ ಆಗೋದು, ಈ ಥರ ಎಲ್ಲ ಆಗ್ತಾಯಿದೆ ಮೇಡಮ್ ಅಂತ ಹೇಳಿದ್ರು. ನೋಡಮ್ಮ, ನಿನ್ನ ಗಂಡನ ಆರೋಗ್ಯನ ನೀನೇ ಕೆಡಿಸ್ದೆ, ಇದು ತಪ್ಪಲ್ವಾ, ಈ ರೀತಿ ಮಾಡಬಾರ್ದಲ್ವಾ, ಯಾರೋ ಹೇಳಿದರು ಅಂತ ನೀವು ಮಾಡಿಬಿಟ್ರೆ ನೀವೇ ಈ ರೀತಿ ಹಾಳು ಮಾಡ್ಕೋಬೋದಾ ಅಂತ ಬೈದೆ ನಾನು. ಇಲ್ಲ ಮೇಡಮ್, ನಾನು ವಶ ಆಗಲಿ ಅಂತ ಏನೂ ಆಗಲ್ಲ ಅಂತ ಹೇಳಿದರು, ಅದಕ್ಕೆ ನಾನು ಮಾಡಿದೆ ಅಂತ ಹೇಳಿದ್ರು. ಆಯ್ತಮ್ಮ, ಈ ರೀತಿ ಮಾಡಬಾರ್ದು, ಅದಕ್ಕೆ ಏನಾದರೂ ಬೇರೆ ರೆಮಿಡೀಸ್ ಇರುತ್ತೆ, ಆ ರೀತಿ ಮಾಡ್ಕೋಬೋದೇ ಹೊರತು ಅದನ್ನು ಮಾಡಬಾರ್ದು. ಹೊಟ್ಟೆಗೆ ಮಾತ್ರ ಏನೇ ವಿಷ ಪದಾರ್ಥಗಳನ್ನು ತಿನ್ನಬಾರ್ದಮ್ಮ, ತಿನ್ನಿಸ್ಬಾರ್ದು ಅಂತ ಹೇಳಿ ಅವ್ರಿಗೆ ಬುದ್ಧಿವಾದ ಹೇಳಿ ಮತ್ತು ಏನೋ ಮಾಡಿಕೊಟ್ಟೆ ಹೋದರು. ಮತ್ತು ಅವರು ಈ ಕಡೆ ಬರಲಿಲ್ಲ, ಎಲ್ಲಿನವರು ಅಂತಲೂ ಗೊತ್ತಿಲ್ಲ. ಇವರು ಏನು ಹೇಳ್ತಾರಂತಂದರೆ, ಕೆಲವರು ಹೊಟ್ಟೆಗೆ ಮದ್ದು ಹಾಕಿ ನಿಮ್ಮ ವಶ ಆಗ್ತಾರೆ ಅಂತ ಹೇಳ್ತಾರೆ. ಆದರೆ ಹೊಟ್ಟೆಗೆ ಮದ್ದು ಹಾಕಿದಾಗ ಅವ್ರಿಗೇನಾಗುತ್ತೆ, ಆರೋಗ್ಯದ ಮೇಲೆ ತೊಂದರೆ ಬೀಳುತ್ತೆ. ಆವಾಗ ಅವ್ರೇನು ಮಾಡ್ತಾರೆ, ಇನ್ನು ಯಾರೂ ಇರೋದಿಲ್ಲ, ಸೇವೆ ಮಾಡೋಕ್ಕೆ ಯಾರು ಬೇಕು, ಹೆಂಡತಿನೇ ಬೇಕು, ಇಲ್ಲ ಗಂಡನಿಗೆ ಹೆಂಡತಿ ಬೇಕು, ಹೆಂಡತಿಗೆ ಗಂಡನೇ ಬೇಕು. ಆಗ ಅವ್ರ ಮಕ್ಕಳು ಅವ್ರನ್ನೇ ಅವರು ಹಿಂಬಾಲಿಸ್ಬೇಕಾಗತ್ತೆ. ಅದರಿಂದಾಗಿ ಹೊಟ್ಟೆಗೆ ಮದ್ದು ಹಾಕಿದಾಗ ಅವರು ಹುಷಾರು ತಪ್ಪಿ ಮನೆಯಲ್ಲೇ ಬಿದ್ದಿರ್ತಾರೆ. ಆವಾಗ ಇನ್ನು ನನ್ನನ್ನು ನೋಡೋರು ಯಾರು, ಇವ್ರನ್ನೇ ಚೆನ್ನಾಗಿ ಮಾತಾಡಿಸ್ಬೇಕು, ಇವರನ್ನೇ ನಾವು ಇದು ಮಾಡ್ಕೋಬೇಕು ಅಂತ ಹೇಳಿ ಅವ್ರು ಚೆನ್ನಾಗಿ ಮಾತಾಡಿಸ್ಕೊಂಡು ಅವ್ರ ಸೇವೆ ಮಾಡಿಸ್ಕೊಳ್ಳೋಕ್ಕೆ ಇದು ಮಾಡ್ತಾಯಿರ್ತಾರೆ. ಇವ್ರು ಅಂದ್ಕೊಳ್ತಾರೆ, ಓ ನಾನು ಹೊಟ್ಟೆಗೆ ಮದ್ದು ಹಾಕಿದ್ರಿಂದ ನನ್ನ ಗಂಡ ಚೆನ್ನಾಗಿದ್ದಾನೆ, ನನ್ನ ಹೆಂಡತಿ ಚೆನ್ನಾಗಿದ್ದಾಳೆ, ನೋಡಿ ಈಗ ನನ್ನನ್ನೇ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿ ಇವ್ರು ಅಂದ್ಕೋಬೋದು ಅಷ್ಟೇ. ಆದರೆ ಅದರ ಪರಿಣಾಮ ಬೇರೆ ಏನು ಅಂತಂದರೆ, ಅವ್ರಿಗೆ ಹುಷಾರು ತಪ್ಪಿದಾಗ ಇವರೇ ಬೇಕಾಗುತ್ತೆ, ಇನ್ನು ಯಾರೂ ಸೇವೆ ಮಾಡೋರಿಲ್ಲ. ಅದರಿಂದ ಅವರು ಆ ಥರ ಅಂದ್ಕೊಳ್ತಾರೆ.
ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ. ಹೊಟ್ಟೆಗೆ ಮದ್ದು ಹಾಕೋದ್ರಿಂದ ಅಲ್ಲವೇ ಅಲ್ಲ, ಖಂಡಿತ ಅದರ ಬಗ್ಗೆನೇ ನೀವು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಏನಂತಂದರೆ ಕಲ್ಮಶವಾದಂತಹ ವಸ್ತುಗಳನ್ನು ಸೇರಿಸಿ ಹೊಟ್ಟೆಗೆ ಮದ್ದು ಹಾಕೋರಿದ್ದಾರೆ. ಅಂಥವರನ್ನು ನೀವು ದೂರ ಇಟ್ಟರೆ ತುಂಬಾ ಒಳ್ಳೆಯದು. ಅಂಥವ್ರ ಸಹವಾಸಕ್ಕೆ ಹೋಗಬೇಡಿ, ಅಂಥವ್ರ ಮನೆಗಳಲ್ಲಿ ಊಟನೇ ಮಾಡಬೇಡಿ, ಅಂಥವ್ರ ಮನೆಗಳಲ್ಲಿ ನೀರು ಸಹ ಕುಡಿಬೇಡಿ. ಯಾಕಂತಂದರೆ ಅದು ಕಲ್ಮಶವಾದಂತಹ ವಸ್ತುಗಳನ್ನು ಬೆರೆಸಿ ಅವರು ಹೊಟ್ಟೆಗೆ ಹಾಕುವಂಥದ್ದಾಗಿದೆ. ಅದನ್ನು ನಾವು ಹೋಗಲಾಡಿಸ್ಕೋಬೇಕು ಅಂತಂದರೆ ಏನು ಮಾಡಬೇಕು, ಅದರ ಬಗ್ಗೆ ನಾವು ಮುಂದೆ ನೋಡೋಣ. ಈಗ ಹೊಟ್ಟೆಗೆ ನಾವು ಅಕಸ್ಮಾತ್ ಊಟ ಮಾಡಲೇಬೇಕು ಅಂತ ಅವ್ರ ಮನೆಗಳಲ್ಲಿ ಅಂತಂದರೆ ಏನು ಮಾಡಬೇಕಂತಂದರೆ, ಮಾಡಿದ ತಕ್ಷಣ ನೀವು ಏಲಕ್ಕಿ ಕಾಯನ್ನು ನೀವು ಒಂದೆರಡು ಎಲ್ಲ ಯಾರಾದರೂ ಆಗಲಿ, ಪರ್ಸಲ್ಲಾಗಲಿ ಇಲ್ಲ ಜೋಬ್ನಲ್ಲಾಗಲಿ ಇಟ್ಕೊಂಡು ಹೋಗಿರಬೇಕಾಗತ್ತೆ. ಅಯ್ಯ, ಊಟ ಮಾಡಿದ ತಕ್ಷಣ ನೀವು ಏಲಕ್ಕಿ ಕಾಯಿನ ಒಂದನ್ನು ಬಾಯಲ್ಲಿ ಹಾಕ್ಕೊಂಡು ಚಪ್ಪರಿಸ್ಕೊಂಡು ಅದರ ರಸನ ನುಂಗಿದರೆ ಆ ಹೊಟ್ಟೆಗೆ ಹಾಕಿರುವಂತಹ ಮದ್ದು ಅದು ರಿಲೀಸ್ ಆಗಿಬಿಡುತ್ತೆ, ಅದು ಇರೋದಿಲ್ಲ, ಅದು ಕೆಲಸ ಮಾಡೋದಿಲ್ಲ. ಮಕ್ಕಳಿಗಾದರೆ ಏಲಕ್ಕಿ ಕಾಯಿನಲ್ಲಿ ಅರ್ಧ ಕೊಡಿ, ದೊಡ್ಡವರಾದರೆ ಒಂದು ಏಲಕ್ಕಿ ಕಾಯಿನ ಚಪ್ಪರಿಸ್ಕೊಂಡು ಅದರ ರಸ ನುಂಗಿಬಿಡಿ. ಆ ರೀತಿ ಮಾಡಿದಾಗ ಊಟದ ಮಾಡಿದ ತಕ್ಷಣ ಅದು ಏನೂ ಕೆಲಸ ಮಾಡೋದಿಲ್ಲ. ಇದು ಒಂದು ರೆಮಿಡಿ. ಮತ್ತು ಇನ್ನೊಂದು ರೆಮಿಡಿ ಹೇಳ್ತಾ ಇದ್ದೀನಿ. ಹೊಟ್ಟೆಗೆ ಮದ್ದು ಹಾಕೋದಕ್ಕೆ ಇನ್ಫೆಕ್ಷನ್ ಆಗಿರುವಂಥವರು ಅವ್ರಿಗೆ ಗೊತ್ತಾಗುತ್ತೆ, ನನಗೆ ಯಾರೋ ಹೊಟ್ಟೆಗೆ ಮದ್ದು ಹಾಕಿದ್ದಾರೆ, ನನಗೆ ಕಡಿತ ಜಾಸ್ತಿ, ಮೈ ಕಡಿತ, ಬೊಬ್ಬೆಗಳು ಬರ್ತಾಯಿದೆ, ಈ ರೀತಿ ಇದೆ, ನನಗೆ ಹೊಟ್ಟೆಗೆ ಜೀರ್ಣ ಆಗ್ತಾಯಿಲ್ಲ, ಅವ್ರ ಜೀವನ ಪರ್ಯಂತರನೂ ಅನುಭವಿಸ್ಬೇಕಾಗತ್ತೆ. ಹೊಟ್ಟೆಗೆ ಮದ್ದು ಹಾಕುವವರು ಒಬ್ಬರಿಗೆ ಹಾಕಿದರೆ ಕಲಿತು ಮತ್ತೆ ತಿಂಗಳಿಗೊಂದು ಸಲ ಹಾಕ್ತಾನೇ ಇರ್ತಾರೆ. ಯಾಕಂತಂದರೆ ಅವ್ರಿಗೆ ಊಟದಲ್ಲಿ ಹುಳುಗಳು ಕಾಣಿಸುತ್ತಂತೆ. ಅದರಿಂದಾಗಿ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಾದರೂ ಕೂಡ ಹಾಕಲೇಬೇಕು. ಅದರಿಂದಾಗಿ ಅವರು ಇದನ್ನು ಬಿಡೋದೇ ಇಲ್ಲ. ಅಂಥ ಜನಗಳನ್ನು ದೂರವಿಡಿ. ನೀವು ಅದನ್ನು ಹಾಕಿರುವಂಥವರು ಯಾರಾದರೂ ಆ ಥರ ಇದ್ದರೆ ಅಂಥವ್ರಿಗೆ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ ನಾನು ಹೇಳೋದರಲ್ಲಿ. ಅಂಥವ್ರು ಏನು ಮಾಡಬೇಕಂತಂದರೆ ಕೆಲವೊಂದು ರೆಮಿಡೀಸ್ ಇದೆ. ನೀವು ಮೈಯೆಲ್ಲ ಕಡಿತ ಅದೆಲ್ಲ ಇದ್ದಾಗ ಬೇವಿನ ಸೊಪ್ಪನ್ನು, ಎಳೆ ಬೇವಿನ ಸೊಪ್ಪನ್ನು ತಂದು ಚೆನ್ನಾಗಿ ಹರಿದು ಬಿಟ್ಟು ನುಣ್ಣಗೆ ಹರಿದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಹರಿದು ಅದಕ್ಕೇನು ಬೆರೆಸಬಾರ್ದು, ಮೈಗೆಲ್ಲ ಹಚ್ಚಿಕೊಂಡು ಅದನ್ನು ಅರ್ಧ ಗಂಟೆ ಬಿಟ್ಟು ಬೆಚ್ಚಗಿರುವ ನೀರಿನಲ್ಲಿ ಸ್ನಾನ ಮಾಡಿ.
ಮತ್ತು ನೋಡಿ, ಇನ್ನೊಂದು ರೆಮಿಡಿ ತೋರಿಸ್ತಾ ಇದ್ದೀನಿ. ಇದು ಅಜ್ವೈನು ಮತ್ತು ಬೆಲ್ಲ ಎರಡನ್ನು ಸೇರಿಸಿರುವಂಥದ್ದು. 1 ಸ್ಪೂನು ಅಜ್ವೈನಿಗೆ 1.5 ಹಚ್ಚು ಬೆಲ್ಲನ ಸೇರಿಸ್ಬೇಕಾಗತ್ತೆ. ಹಚ್ಚನ್ನು ಸೇರಿಸಿ, ಸಣ್ಣದಾಗಿರುವಂಥ ಬೆಲ್ಲ 2 ಹಚ್ಚನ್ನು ಸೇರಿಸಿ, 1 ಅಥವಾ 2 ಹಚ್ಚನ್ನು ಸೇರಿಸಿ ನೋಡಿ, ಆ ರೀತಿ 2 ಉಂಡೆಗಳಾಗಿ ನೀವು ತೆಗೆದುಕೋಬೇಕಾಗತ್ತೆ. ಇದನ್ನು ಆ ರೀತಿ ಅಷ್ಟು ಉಂಡೆಗಳು, ತುಂಬ ದಪ್ಪ ಬೇಡ, ನಾನು ತೋರಿಸಿರುವಂಥ ಅಷ್ಟು ಉಂಡೆಗಳು ಮಾತ್ರ. ತಿಂಗಳಿಗೆ 2 ಅಂತಂದರೆ ಸಾಯಂಕಾಲ 4 ಗಂಟೆ ಇಲ್ಲ 5 ಗಂಟೆಯಲ್ಲಿ 1 ತೆಗೆದುಕೋಬೇಕು, ಮಾರನೇ ದಿನ 1 ತೆಗೆದುಕೋಬೇಕು. ಅದನ್ನು ಚಪ್ಪರಿಸ್ಕೊಂಡು ಅಗಿದು ನೀರನ್ನು ಕುಡಿದು ಬಿಟ್ಟು ಮತ್ತು ಮಾರನೇ ದಿವಸ ಒಂದು ಸಲ 2 ಮಾತ್ರ ತೆಗೆದುಕೋಬೇಕಾಗತ್ತೆ. ಈ ರೀತಿ ತಿಂಗಳಿಗೊಂದು ಸಲ ತೆಗೆದುಕೋಬೇಕು. ಈ ರೀತಿ 3 ತಿಂಗಳು ತೆಗೆದುಕೊಂಡ್ರೆ ಹೊಟ್ಟೆಯಲ್ಲಿ ಎಲ್ಲ ಕಲ್ಮಶನೂ ಆಚೆಗೆ ಆಗ್ಬಿಡುತ್ತೆ. ಹೊಟ್ಟೆ ಇನ್ಫೆಕ್ಷನ್ ಕೂಡ ಕಡಿಮೆ ಆಗಿಬಿಡುತ್ತೆ. ಹೊಟ್ಟೆನಲ್ಲಿರುವಂತಹ ಇನ್ಫೆಕ್ಷನ್ ಕ್ಲೀನಾಗಿ ಹೋಗ್ಬಿಡುತ್ತೆ. ಹೊಟ್ಟೆ ನೋವು ಸಮೇತ ಬಂದು ಎಲ್ಲ ಕ್ಲೀನಾಗಿ ಹೊಟ್ಟೆನಲ್ಲಿರುವಂಥದ್ದೆಲ್ಲನೂ ಕೂಡ ಹೋಗ್ಬಿಡುತ್ತೆ. ಅಂದರೆ ಬೇದಿ ಆಗಲ್ಲ, ಮೋಷನ್ ರೀತಿನಲ್ಲಿ ಎಲ್ಲ ಗಮ್ಮು ಸಮೇತ ಹೋಗ್ಬಿಡುತ್ತೆ. ಯಾವ ರೀತಿ ಈ 3 ತಿಂಗಳು ತೆಗೆದುಕೊಳ್ಳಿ, ಮತ್ತು ಯಾವುದೇ ತೊಂದರೆ ಆಗೋದಿಲ್ಲ ಈ ಅಜ್ವೈನು ಮತ್ತು ಬೆಲ್ಲ ತಿನ್ನೋದ್ರಿಂದ. ಅದು ಇದೊಂದು ರೆಮಿಡಿ. ಮತ್ತು ಬೇವಿನ ಸೊಪ್ಪು ಹಚ್ಕೊಂಡವರು ಬರೀ ಬೇವಿನ ಸೊಪ್ಪು ಹಚ್ಕೊಂಡ್ರೆ ಸಾಲದು, ಇವರು ಕೂಡ ಬೇವಿನ ಸೊಪ್ಪು ಹಚ್ಕೋಬೇಕಾಗತ್ತೆ ಈ ರೆಮಿಡಿ ತಿಂದವರು ಕೂಡ. ಮತ್ತು ಅದರ ಜೊತೆಗೆ ಈ ಅಜ್ವೈನ್ ತಿಂದೇ ಇರುವಂಥವ್ರು ಬರೀ ಬೇವಿನ ಸೊಪ್ಪನ್ನು ಹಚ್ಕೊಂಡು ಬೇವಿನ ಎಣ್ಣೆ 1 ಸ್ಪೂನ್ ಬೇವಿನ ಎಣ್ಣೆ ಕುಡಿದು ಒಂದು ಸಲ ಅದರ ಹಿಂದೆಯೇ ಸ್ವಲ್ಪ ಬೆಲ್ಲ ತಿಂದು ಬಿಟ್ಟರೂ ಕೂಡ ಅದು ಕ್ಲೀನಾಗಿ ಹೋಗ್ಬಿಡುತ್ತೆ. ಬೇವಿನ ಎಣ್ಣೆ ಕುಡ್ದು ಸ್ವಲ್ಪ ಬೇವಿನ ಎಣ್ಣೆ ಜೊತೆ ಬೆಲ್ಲ ತಿಂದು ನೀರು ಕುಡಿದು ಬಿಡಿ. ಬೆಳಗ್ಗೆ ಬೆಳಗ್ಗೆನೇ ಖಾಲಿ ಹೊಟ್ಟೆಗೆ ತಿನ್ನಬೇಕು. ಒಂದು ಸಲ ಮಾಡಿದರೆ ಸಾಕು ಈ ರೆಮಿಡಿ. ಮತ್ತು ಇನ್ನೊಂದು ಮೂರನೇ ರೆಮಿಡಿ ಅಂತಂದರೆ ಜೀರಿಗೆ, 1 ಸ್ಪೂನ್ ಜೀರಿಗೆಯನ್ನು ಬೆಳಗ್ಗೆ ಚೆನ್ನಾಗಿ ಹುರಿಬೇಕು. ಹುರಿದಾದ್ಮೇಲೆ ಅದನ್ನು ನುಣ್ಣಗೆ ಪುಡಿ ಮಾಡಬೇಕು. ಪುಡಿ ಮಾಡಿ 1 ಗ್ಲಾಸ ಬಿಸಿ ನೀರಿಗೆ ಅರ್ಧ ಸ್ಪೂನಷ್ಟು ಆ ಜೀರಿಗೆ ಪುಡಿನ, ಹುರಿದಂತಹ ಜೀರಿಗೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಸೋದಿಸ್ಕೊಂಡು ಕುಡಿದು ಬಿಡಬೇಕು. ಈ ರೀತಿ 4 ದಿನ ಮಾಡಬೇಕು. ಒಂದು ವಾರಕ್ಕೆ 4 ದಿನ ಮಾಡಿ ಮತ್ತೆ ನೆಕ್ಸ್ಟ್ ವಾರ 4 ದಿನ, ಮತ್ತೆ ನೆಕ್ಸ್ಟ್ ವಾರ 4 ದಿನ, ಈ ರೀತಿ 3 ವಾರಗಳು ಮಾಡಿದರೆ ಖಂಡಿತ ನಿಮಗೆ ಹೊಟ್ಟೆನಲ್ಲಿ ಹಾಕಿರುವಂಥ ಮದ್ದು ರಿಲೀಸ್ ಆಗಿಬಿಡುತ್ತೆ. ಅದು ಹೊಟ್ಟೆನಲ್ಲಿ ಇರೋದಿಲ್ಲ, ಯಾವುದೇ ಇನ್ಫೆಕ್ಷನ್ ಕೂಡ ಕ್ಲೀನಾಗಿ ಹೊರಟೋಗ್ಬಿಡುತ್ತೆ. ಆ ರೀತಿ ಮಾಡ್ಕೋಬೋದು. ಈ ರೆಮಿಡೀಸನ್ನು ನೀವು ಮಾಡಿಕೊಂಡ್ರೆ ಅತ್ಯುತ್ತಮವಾದಂತಹ ಫಲ ನಿಮಗೆ ಸಿಗತ್ತೆ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೋಡಿ, ನಾನು ಹೇಳುವಂಥದ್ದು ಏನಂತಂದರೆ, ಕೆಟ್ಟ ಜನಗಳನ್ನು ದೂರವಿಡಿ, ನಿಮಗೆ ಗೊತ್ತಾಗತ್ತೆ. ಯಾಕಂತಂದರೆ ನಿಮ್ಮಿಂದ ಏನಾದರೂ ಅವ್ರಿಗೆ ಹಾಕಬೇಕಂತಂದರೆ ಕೆಲಸ, ಅವರು ಒಳ್ಳೆಯ ಮಾತುಗಳಲ್ಲಿ, ಒಳ್ಳೆಯ ಇಂಥ ಕೆಲಸಗಳಲ್ಲಿ ಅವರನ್ನು ವಶ ಮಾಡ್ಕೋಬೋದೇ ಹೊರತು ಇಲ್ಲ ಅಂದರೆ ಆಗೋದಿಲ್ಲ. ಅದಕ್ಕೆ ಅಂಥ ಮಾತುಗಳು, ಒಳ್ಳೆಯ ಮಾತುಗಳನ್ನು, ಸ್ವೀಟಾಗಿ ಮಾತಾಡುವಂಥ ಮಾತುಗಳು ಯಾರು ಮಾತಾಡ್ತಾರೋ ಅಂಥವರನ್ನು ಹುಷಾರಾಗಿ ದೂರ ಇಟ್ಟುಬಿಡಿ. ದೂರ ಇಟ್ಟರೆ ನಿಮಗೆ ಒಳ್ಳೆಯದು, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಅಂಥ ಜನಗಳನ್ನು ದೂರವಿಡಿ. ಇನ್ನೊಂದು ವಿಷಯ ಏನಂತಂದರೆ, ಮನೆಯಲ್ಲಿರುವಂಥವರು ಮಾಮೂಲಿ ನ್ಯಾಚುರಲ್ ಆಗಿಬಿಟ್ಟಿರ್ತಾರೆ. ಯಾಕಂತಂದರೆ ಎಲ್ಲರೂ ಹೊಂದಾಣಿಕೆಯಿಂದ ಮಾಮೂಲಿ ಇದ್ದುಬಿಟ್ಟಿರ್ತಾರೆ, ಸಪ್ರೇಟಾಗಿ ಕಾಣಿಸೋದಿಲ್ಲ. ಅದರಿಂದಾಗಿ ಮುದ್ದು ಮುದ್ದಾಗಿ ಮಾತಾಡೋದು, ಒಳ್ಳೆ ನಗುನಗುತ್ತಾ ಮಾತಾಡೋದು ಅದೆಲ್ಲ ಇರೋದಿಲ್ಲ. ಯಾಕಂತಂದರೆ ಮಾಮೂಲಿ ಆಗಿಬಿಟ್ಟಿರುತ್ತೆ. ಅದೇ ನಾವು ಹೋಟೆಲ್ಗೆ ಹೋಗಿ ಊಟ ಮಾಡೋದ್ರಲ್ಲಿ ಎಷ್ಟು ಖುಷಿ ಸಿಗುತ್ತೋ ಆ ರೀತಿ ಬೇರೆಯವರು ಖುಷಿ ಖುಷಿಯಾಗಿ ಮಾತಾಡೋದು ನಮಗೆ ಅಷ್ಟು ಖುಷಿ ಸಿಗತ್ತೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಅದೇ ನಿಮ್ಮ ಸ್ವಂತ ಮನೆಯಲ್ಲಿರೋರನ್ನು, ಸ್ವಂತ ಅಣ್ಣ ತಮ್ಮಂದಿರಾಗಲಿ, ಅಕ್ಕ ತಂಗಿರಾಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ಅವ್ರನ್ನ ಸಂತೋಷವಾಗಿ ಮಾತಾಡ್ಕೊಂಡಿದ್ದರೆ ನಿಮಗೆ ಯಾವುದೇ ತೊಂದರೆ ಇರೋದಿಲ್ಲ. ಇಂಥ ಕೆಟ್ಟ ದೃಷ್ಟಿನೂ ನಿಮ್ಮ ಮೇಲೆ ಬೀಳೋದಿಲ್ಲ, ನಿಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋ ಅವಶ್ಯಕತೆಯೂ ಇರೋದಿಲ್ಲ. ಫ್ರೆಂಡ್ಸ್, ಇದು ನೀವು ಎಲ್ಲರಿಗೂ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋನ ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಇಂಥ ಮದ್ದು ಹಾಕಿರುವಂಥವರು ಮಸ್ತಾಗಿ ಬರ್ತಾರೆ. ಈ ರೀತಿ ಮೈಯೆಲ್ಲ ಕಡಿತ, ಜೀರ್ಣ ಆಗ್ತಾ ಇಲ್ಲ ಅಂತ ಎಲ್ಲರೂ ಬರ್ತಾರೆ. ಮೊನ್ನೆನೂ ಕೂಡ ಒಬ್ಬರು ಬಂದಿದ್ದರು, ಅವ್ರಿಗೆ ಒಳ್ಳೆ ರೆಮಿಡಿ ಹೇಳಿ ಕಳಿಸಿದ್ದೀನಿ, ಅವ್ರು ಕೂಡ ಮಾಡ್ಕೊಳ್ತಾ ಇರ್ತಾರೆ. ಈ ಥರ ನಿಜವಾಗ್ಲೂ ಹೊಟ್ಟೆಗೆ ಮದ್ದು ಹಾಕಿದರೆ ವಶ ಆಗ್ತಾರೆ ಅನ್ನೋದು ಖಂಡಿತ ಇಲ್ಲವೇ ಇಲ್ಲ. ಹೊಟ್ಟೆಗೆ ಮದ್ದು ಹಾಕೋದ್ರಿಂದ ವಶ ಆಗೋದು ಸಾಧ್ಯನೇ ಇಲ್ಲ. ಅದು ತಪ್ಪು ತಿಳುವಳಿಕೆ, ಅವರು ಮಾಡುವಂಥದ್ದೆಲ್ಲ ತಪ್ಪು. ಅವರು ಸುಮ್ಮನೆ ಇವರ ಆರೋಗ್ಯನ ಹಾಳು ಮಾಡ್ತಾರೆ ಹೊರತು ಅವರು ತಪ್ಪು ಕಲ್ಪನೆ ಅವ್ರದ್ದು. ಹೊಟ್ಟೆಗೆ ಮದ್ದು ಹಾಕೋದ್ರಿಂದ ಅವರ ವಶ ಆಗೋದಿಲ್ಲ. ಒಳ್ಳೆ ಮಾತುಗಳನ್ನು ಹಾಡಿ ಒಳ್ಳೆಯ ಮಾತುಗಳಲ್ಲಿ ಅವರನ್ನು ಇದು ವಶಪಡಿಸ್ಕೊಳ್ತಾರೆ ಹೊರತು ಹೊಟ್ಟೆ ಮದ್ದು ಹಾಕಿರೋದ್ರಿಂದ ಖಂಡಿತ ಅಲ್ಲವೇ ಅಲ್ಲ ಅಂತ ನಾನು ಹೇಳ್ತೇನೆ. ಯಾಕಂತಂದರೆ ನಮಗೂ ಗೊತ್ತಿದೆ, ಅದರಿಂದ ಹೇಳ್ತಾ ಇದ್ದೀನಿ. ಅದೇ ಪ್ರೀತಿನ ನೀವೇ ಮನೆಯಲ್ಲಿ ಕೊಡಿ. ಅದೇ ಪ್ರೀತಿನ ನೀವು ಮನೆಯಲ್ಲಿ ಕೊಟ್ಟರೆ ಯಾರ ಮೇಲೂ ಕೂಡ ಅವರಿಗೆ ಅವರ ಅವ್ರ ಹತ್ರ ಹೋಗಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಇವ್ರ ಹತ್ರ ಹೋಗಬೇಕು, ಇವ್ರನ್ನ ಮಾತಾಡಿಸ್ಬೇಕು ಅನ್ನೋದು ಇರೋದಿಲ್ಲ. ಅದೇ ಪ್ರೀತಿ ನೀವು ಮನೆಯಲ್ಲಿ ಕೊಡಿ. ನಾವು ಮಸಾಲೆ ದೋಸೆ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿರ್ತೀವಿ. ಆವಾಗ ನಾವೇ ಮಾಡಿಕೊಟ್ರೆ ಅದೇ ತಿಂದು ಸುಮ್ಮನೆ ಆಗ್ತಾರಲ್ಲ, ಹೋಟೆಲ್ಗೆ ಏನಕ್ಕೆ ಹೋಗಬೇಕು?